Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಪವಿಮಹಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಆಯುಧ ಪೂಜೆ ಹಬ್ಬದ ದಿನ ನಮ್ಮ ದಿನ ಯಾವ ರೀತಿ ಇರುತ್ತೆ, ನಾವು ಯಾವ ರೀತಿ ಪೂಜೆಯನ್ನು ಮಾಡಿದ್ವಿ ಹಾಗೂ ಒಂದು ದೇವರ ನೈವೇದ್ಯಕ್ಕೆ ಕಡಲೆ ಹಿಟ್ಟಿನ ಸಿಂಪಲ್ ರೆಸಿಪಿ ನಾನು ಯಾವ ರೀತಿ ಮಾಡ್ಕೋತೀನಿ ಹಾಗೂ ಇಡೀ ದಿನ ನಮ್ಮದು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಯುಧ ಪೂಜೆ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ದೇಳೋಣ ಅಂತ ಹೇಳಿ ಅಂದ್ಕೊಂಡೆ. ಬಟ್ ರಾತ್ರಿ ಸ್ವಲ್ಪ ಮಲಗಿದ್ದು ಲೇಟಾಗಿರೋದ್ರಿಂದ ಎದ್ದೇಳೋದು ಕೂಡ ಸ್ವಲ್ಪ ತಡ ಆಗೋಯಿತು. ಇವಾಗ ಬೆಳಿಗ್ಗೆ ಎದ್ದು ಮನೆಯೆಲ್ಲ ಕಸ ಎಲ್ಲ ಗುಡಿಸಿದ್ದಾಯಿತು. ಇವಾಗ ಅಂಗಳವನ್ನು ಕೂಡ ಒರೆಸಿ ನಾವು ಮೊದಲು ರಂಗೋಲಿ ಹಾಕ್ಬಿಟ್ರೆ ನಮಗೇನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಸೊ ಹಾಗಾಗಿ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಆನಂತರ ಹೋಗಿ ನಮ್ಮದು ಅಡುಗೆ ಕೆಲಸ ಏನಿರುತ್ತೆ ಮತ್ತು ದೇವರ ನೈವೇದ್ಯ ಇದನ್ನೆಲ್ಲ ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ಹಿಂದಿನ ದಿನವೇ ಮನೆಯನ್ನೆಲ್ಲ ಗುಡಿಸಿ ಒರೆಸಿ ದೇವ್ರ ಪಾತ್ರೆಗಳನ್ನು ಕೂಡ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ರೀತಿ ನಾವು ಮಾಡ್ಕೊಳ್ಳಿಲ್ಲ ಅಂತಂದರೆ ನಮಗೆ ಹಬ್ಬದ ದಿನ ಗಡಿಬಿಡಿ ಆಗೇ ಆಗುತ್ತೆ. ಮನೇಲಿ ಒಂದು ನಾಲ್ಕಾರು ಜನ ಇದ್ದಾಗ ಪ್ರತಿಯೊಬ್ಬರು ಒಂದೊಂದು ಕೆಲಸವನ್ನು ಹಂಚ್ಕೊಂಡು ನಾವು ಮಾಡಿದಾಗ ನಮಗೆ ಅಷ್ಟು ಕಷ್ಟ ಅಂತ ಅನ್ಸೋದಿಲ್ಲ, ಕೆಲಸಗಳು ಕೂಡ ಪಟಪಟ ಅಂತ ಆಗುತ್ತೆ. ಬಟ್ ಒಬ್ಬರೇ ಇದ್ದಾಗ ನಾವು ಹಿಂದಿನ ದಿನವೇ ನಾವು ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿನ ನಮಗೆ ಅಷ್ಟು ಗಡಿಬಿಡಿ ಆಗೋದಿಲ್ಲ. ಸ್ವಲ್ಪ ಆನ್ ಟೈಮ್ಗೆ ನಾವು ಪೂಜೆ ತಿಂಡಿ ಇದನ್ನು ನಾವು ಮುಗಿಸ್ಕೋಬೋದು. ಇಲ್ಲ ಅಂದರೆ ಎಲ್ಲ ಕೂಡ ತಡ ಆಗ್ತಾ ಇರುತ್ತೆ ಅಂತ ಹೇಳಿ ಹಿಂದಿನ ದಿನನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ರಂಗೋಲಿ ಎಲ್ಲ ಹಾಕಿ ಹಾಗೂ ಗ್ಯಾಸ್ ಸ್ಟವ್ಗೂ ಕೂಡ ನಾವು ಪೂಜೆಯನ್ನು ಮಾಡ್ತೀವಿ ಆಯುಧ ಪೂಜೆ ಹಬ್ಬದ ದಿನ. ಸೊ ಹಾಗಾಗಿ ಅದಕ್ಕೂ ಕೂಡ ರಂಗೋಲಿಯನ್ನು ಹಾಕಿ ಪೂಜೆ ಮಾಡೋಣ ಅಂತ ಹೇಳಿ ಮೊದಲು ಪೂಜೆ ಮಾಡ್ತಾಯಿದ್ದೀನಿ. ಆನಂತರ ನಾನು ಒಂದೊಂದೇ ಈ ಕಡೆ ಪೂಜೆಗೂ ರೆಡಿ ಮಾಡ್ಕೋತಾ ಇರ್ಬೋದು, ಹಾಗೆ ಈ ಕಡೆ ನೈವೇದ್ಯ ಮತ್ತು ತಿಂಡಿ ಕೂಡ ಅದನ್ನು ಕೂಡ ನಾನು ರೆಡಿ ಮಾಡ್ಕೋಬೋದು ಅಂತ ಹೇಳಿ ಮೊದಲು ಪೂಜೆ ಮುಗಿಸ್ಬೋಣ ಅಂತ ಹೇಳಿ ಈ ಒಲೆ ಏನಿದೆ ಅದಕ್ಕೆ ನಾವು ಪೂಜೆ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಅಗ್ನಿದೇವರು ಆಗಿರೋದ್ರಿಂದ ಅದು ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಹಾಗೆಯೇ ನೈವೇದ್ಯಕ್ಕೆ ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಇಲ್ಲಿ ನಾನು ಕಡಲೆ ಹಿಟ್ಟನ್ನ ಮಾಡ್ಕೋತಾ ಇದ್ದೀನಿ. ಆ ಕಾರು ಮತ್ತು ಬೈಕ್ ಎಲ್ಲದಕ್ಕೂ ಪೂಜೆ ಮಾಡಬೇಕಾಗಿರೋದ್ರಿಂದ ಮನೇಲಿ ನಮ್ಮದು ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಏನಿದೆ, ಸೊ ಹಾಗಾಗಿ ಕಡಲೆ ಹಿಟ್ಟು ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಕಡಲೆ ಹಿಟ್ಟು ಮಾಡೋದು ತುಂಬಾ ಸಿಂಪಲ್, ಎಲ್ರಿಗೂ ಗೊತ್ತೇ ಇರುತ್ತೆ. ಬಟ್ ಇರಲಿ ಅಂತ ಹೇಳಿ ನಾನು ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹುರಿಗಡಲೆ ಏನು ಬರುತ್ತೆ ಅದನ್ನು ತಗೊಂಡಿದ್ದೀನಿ. ನಾನು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಜಾಸ್ತಿ ಬೇಕು ಅಂತನ್ನೋರು ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಮಾಡ್ಕೋಬೋದು. ಇದು ಆಚೆ ಈಚೆ ಸ್ವಲ್ಪ ಆದರೂ ಕೂಡ, ಹೆಚ್ಚು ಕಡಿಮೆ ಆದರೂ ಕೂಡ ಟೇಸ್ಟ್ ಏನು ವ್ಯತ್ಯಾಸ ಆಗೋದಿಲ್ಲ, ಚೆನ್ನಾಗೇ ಬರುತ್ತೆ ಟೇಸ್ಟು. ಸೊ ನಾನಿಲ್ಲಿ ಸಿಂಪಲ್ ಒಂದು ಬೌಲ್, ಮೀಡಿಯಮ್ ಬೌಲ್ ಬರುತ್ತಲ್ಲ, ಆ ಬೌಲಲ್ಲಿ ನಾನು ಒಂದು ಕಪ್ಪಷ್ಟು ಹುರಿಗಡಲೆನ ನೀಟಾಗಿ ಪೌಡ್ರ್ ಮಾಡಿಕೊಂಡೆ. ಅದೇ ಬೌಲಲ್ಲಿ ನಾವು ತೆಂಗಿನಕಾಯಿ ತುರಿ ತೊಗೋಬೋದು, ನಾವು ಬೇಕಿದ್ದರೆ ಕೊಬ್ಬರಿನೂ ಹಾಕೋಬೋದು. ಜಾಸ್ತಿ ದಿನ ಇಟ್ಕೊಂಡು ತಿನ್ನಬೇಕು, ಒಂದು ವಾರ ಎಲ್ಲ ನಾವು ಇಟ್ ಇಡಬೇಕು, ಕೆಡಬಾರ್ದು ಅನ್ನೋ ಅಂಥವ್ರು ನೀವು ಬೇಕಿದ್ದರೆ ಒಣ ಕೊಬ್ಬರಿ ಬರುತ್ತಲ್ಲ ಅದನ್ನು ಕೂಡ ಹಾಕೋಬೋದು. ಬಟ್ ಅದು ಅಷ್ಟು ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಇದು ಹಾಕಿದ್ರೆ ಆ ಫ್ರೆಶ್ ತೆಂಗಿನಕಾಯಿ ತುರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಇದನ್ನು ಒಂದು ಟೂ ತ್ರೀ ಡೇಸ್ ಅಷ್ಟೇ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು, ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕಾಗಲ್ಲ. ನೋಡಿ, ಈ ರೀತಿ ಒಂದು ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟ್ ನಾನಿಲ್ಲಿ ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದಂತೂ ತುಂಬಾ ಈಸಿಯಾಗಿ ನಾವು ಇದನ್ನು ಮಾಡ್ಕೊಬಿಡ್ಬೋದು. ಆಯುಧ ಪೂಜೆಗಳಲ್ಲಿ ನಮ್ಮ ಹಳ್ಳಿಗಳ ಕಡೆ ಇದನ್ನೇ ಮಾಡಬೇಕು. ಇವಾಗೇನು ಹೊರಗಡೆಯಿಂದ ಸ್ವೀಟ್ ಎಲ್ಲ ತಂದು ಕೊಡ್ತಾರೆ, ಬಟ್ ಅದೇ ನನಗೆ ಅಷ್ಟು ಸಮಾಧಾನ ಅಂತ ಅನಿಸೋದಿಲ್ಲ. ಸೊ ನಾವು ಹೊರಗಡೆ ತಂದು ಮಾಡೋದಕ್ಕಿಂತ ಮನೇಲಿ ಏನಾದರೂ ಸಿಂಪಲಾಗಿ ನಾವು ಮಾಡಿಕೊಂಡ್ರೆ ಒಂಥರ ಖುಷಿ ಅಂತ ಅನಿಸುತ್ತೆ ಅಲ್ವಾ ಅಂತ ಹೇಳಿ ನಾನು ಮನೆಯಲ್ಲೇ ಈ ಥರ ಪ್ರಿಪೇರ್ ಮಾಡ್ಕೊಬಿಡ್ತೀನಿ. ಸೊ ಇವಾಗ ಕಡಲೆ ಪುಡಿಗೆ ನಾವು ತೆಂಗಿನಕಾಯಿ ತುರಿ ಏನಿತ್ತು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ ಚೆನ್ನಾಗಿ. ಇವಾಗ ಏಲಕ್ಕಿ ಮತ್ತು ಸ್ವಲ್ಪ ಶುಗರ್ನ ಹಾಕಿ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಫ್ಲೇವರ್ ಎಷ್ಟು ಬೇಕೋ ಅಷ್ಟನ್ನು ನೀವು ನೋಡಿ ಹಾಕೋಬೋದು. ಹಾಗೆಯೇ ನಾನಿಲ್ಲಿ ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ಉಂಡೆ ಬೆಲ್ಲ ಆದರೆ ತುರಿದು ಹಾಕೋಬೋದು. ಇಲ್ಲಿ ಪುಡಿ ಬೆಲ್ಲ ಯೂಸ್ ಮಾಡೋದ್ರಿಂದ ನಾನು ಜಸ್ಟ್ ಒಂದೆರಡು ಮೂರು ಟೇಬಲ್ ಸ್ಪೂನಷ್ಟು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿಯಾಗಿ ಮಾಡ್ಕೋಬೋದು ಇದನ್ನು ಕೂಡ. ಇದಕ್ಕೆ ಕೆಲವೊಬ್ಬರು ಬೆಲ್ಲ ಇಷ್ಟ ಇಲ್ಲ ಅಂತಂದರೆ ಶುಗರ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಬಟ್ ಕಡಲೆ ಹಿಟ್ಟು ಅಂತ ಅಂದಾಗ ಇದರ ದೇವರ ನೈವೇದ್ಯಕ್ಕೆ ನಾವು ತೆಂಗಿನಕಾಯಿ ತುರಿ ಹಾಗೂ ಬೆಲ್ಲ ಹಾಕಿ ಮಾಡಿದ್ರೇ ಅದ್ರ ರುಚಿ ಅದೇ ಒಂಥರ ಬೇರೆ ಟೇಸ್ಟ್ ಬರುತ್ತೆ. ಸಕ್ಕರೆ ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಅದು ಕೊಬ್ಬರಿ ಸಕ್ಕರೆ ಎಲ್ಲ ನಾವು ಮಾಡ್ತೀವಲ್ಲ ತೊಟ್ಲು ಶಾಸ್ತ್ರಕ್ಕೆ, ಆ ರೀತಿ ಆಗಿಬಿಡುತ್ತೆ. ಸೊ ಇವಾಗ ಜಸ್ಟ್ ಅಷ್ಟನ್ನು ಹಾಕಿ ನಾವು ಜಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದು ಐದೇ ನಿಮಿಷಕ್ಕೆ ಇದನ್ನು ಮಾಡಿ ಇಟ್ಕೊಬಿಡ್ಬೋದು ನಾವು. ಇವಾಗ ದೇವರ ನೈವೇದ್ಯ ಕೂಡ ರೆಡಿ ಆಯಿತು. ಅದನ್ನು ನೋಡ್ತಿದ್ರೆ ತಿನ್ನಬೇಕು ಅಂತ ಅನಿಸುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ನನ್ನ ನಾನು ನಮ್ಮ ಮನೇಲಿ ನಾನು ಮಾತ್ರ ಇದನ್ನು ತಿನ್ನುವಂಥದ್ದು, ನನ್ನ ಹಸ್ಬೆಂಡ್ಗೂ ಕೂಡ ಅಷ್ಟು ಇಷ್ಟ ಆಗೋದಿಲ್ಲ, ಪಾಪುನೂ ಕೂಡ ಅಷ್ಟೊಂದು ತಿನ್ನೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಸೊ ಇಡ್ಲಿ ಮತ್ತು ಪಲ್ಯ, ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಕೂಡ ರೆಡಿ ಆಯಿತು. ಇದನ್ನು ನಾನು ಪ್ರತಿ ಹಬ್ಬಕ್ಕೂ ಅಷ್ಟೇ ನಾನೇನು ಟಿಫನ್ನ ಮಾಡಿರ್ತೀನಿ, ಅದನ್ನು ದೇವರಿಗೆ ನೈವೇದ್ಯ ಕೂಡ ಮಾಡ್ತೀನಿ. ಅದಕ್ಕೂ ಮುಂಚೆ ಟೇಸ್ಟ್ ಕೂಡ ಮಾಡೋದಿಲ್ಲ. ಸೊ ಇವಾಗ ನೈನ್ ಓ ಕ್ಲಾಕ್ ಆಗಿಬಿಟ್ಟಿದೆ. ಎದ್ದು ಸ್ವಲ್ಪ ಲೇಟಾಗಿರೋದ್ರಿಂದ ಪಾಪು ಹೊಟ್ಟೆ ಹಸುವು ಹಸುವು ಅಂತ ಇದ್ದಾನೆ. ಸೊ ಆಗ ಬೇಗ ಬೇಗ ಪೂಜೆ ಮಾಡೋಣ ಅಂತ ಹೇಳಿ ಇವಾಗ ನೈವೇದ್ಯ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಕಡಲೆ ಹಿಟ್ಟು ಇದನ್ನು ಕೂಡ ನೈವೇದ್ಯನ ದೇವ್ರಿಗೂ ಕೂಡ ನೈವೇದ್ಯ ಮಾಡ್ತೀನಿ. ಹಾಗೆ ಕಾರ್ ಪೂಜೆ ಮಾಡಬೇಕಾದ್ರೂ ಕೂಡ ಇದನ್ನೇ ನೈವೇದ್ಯಕ್ಕೆ ಇಟ್ಕೋತೀನಿ ನಾನು. ಸೊ ಇವಾಗ ನೈವೇದ್ಯ ರೆಡಿ ಆಗಿದೆ. ಇವಾಗ ಬನ್ನಿ ಫಟಾಫಟ್ ಅಂತ ಪೂಜೆ ಮಾಡ್ಬಿಡೋಣ. ಪೂಜೆ ಮಾಡಿಕೊಂಡ್ರೆ ಆಮೇಲೆ ಟಿಫನ್ ಎಲ್ಲ ಮಾಡಿಕೊಂಡು ಮನೇಲಿ ಎಲ್ಲ ಪೂಜೆಗಳನ್ನು ಎಲ್ಲ ಐಟಮ್ಸ್ಗೂ ಕೂಡ ಪೂಜೆ ಮಾಡಿಕೊಂಡ್ರೆ ಆಮೇಲೆ ಟಿಫನ್ನ ಮುಗಿಸ್ಕೊಂಡು ನಿಧಾನಕ್ಕೆ ಕಾರು ಮತ್ತು ಬೈಕು ಅದಕ್ಕೆಲ್ಲ ಪೂಜೆ ಮಾಡುವಂಥದ್ದು. ಮೊದಲು ದೇವ್ರ ಪೂಜೆ ಆಗ್ಬಿಡ್ಲಿ ಅಂತ ಹೇಳಿ ದೇವ್ರ ಪೂಜೆನ ಮುಗಿಸ್ಕೋತೀನಿ ನಾನು ಫಸ್ಟು. ಬನ್ನಿ ಪೂಜೆ ಸ್ಟಾರ್ಟ್ ಮಾಡೋಣ.
ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಕಡಲೆ ಹಿಟ್ಟನ್ನ ಮಾಡಿದ ಕೂಡಲೇ ನಾನು ಒಲೆ ಏನಿದೆ ಗ್ಯಾಸ್ ಸ್ಟವ್ ಅದಕ್ಕೆ ಪೂಜೆಯನ್ನು ಮಾಡಿ ಬೇಗ ಬೇಗ ತಿಂಡಿನ ಸ್ಟಾರ್ಟ್ ಮಾಡಿಬಿಟ್ಟೆ. ಯಾಕಂದರೆ ಪಾಪು ಮನೇಲಿರೋದ್ರಿಂದ ಸ್ವಲ್ಪ ಅವನು ಹಸು ಹಸು ಅಂತ ಹೇಳ್ತಿರ್ತಾನೆ. ಸೊ ಹಾಗಾಗಿ ಅವನು ಎದ್ದೇಳೋಷ್ಟರಲ್ಲಿ ನಾನು ಟಿಫನ್ನ ರೆಡಿ ಮಾಡಿ ನಾನು ದೇವರಿಗೆ ನೈವೇದ್ಯವನ್ನು ಮಾಡಿ ಪೂಜೆ ಮುಗಿಸ್ಬೇಕು ಅಂತ ಹೇಳಿ ಅದೇನೇನು ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ ನಾನು. ಸೊ ಈ ರೀತಿ ಹಬ್ಬ ಅಂತಂದಾಗ ಅದೇ ಒಂದು ರೀಸನ್ಗೆ ನಾನು ಈ ಥರ ಇಡ್ಲಿ ಅದನ್ನು ಮಾಡಿಬಿಡ್ತೀನಿ. ನೆನೆಸಿದಾಗ ನಾವು ಬೇಗ ಬೇಗ ಒಂದು ಕಡೆ ಇಡ್ಲಿ ಎಲ್ಲ ಬೇಯೋದಕ್ಕೆ ಇಟ್ಕೊಂಡ್ರೆ ಪಲ್ಯ ಚಟ್ನಿ ಅದೆಲ್ಲ ಬೇಗ ಬೇಗ ಮಾಡ್ಕೊಬಿಡ್ಬೋದು ಅಂತ ಹೇಳಿ ನಮಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ ಸಿಂಪಲಾಗಿರುವಂತಹ ರೆಸಿಪಿಗಳನ್ನ ನಾನು ಮಾಡ್ಕೋತೀನಿ. ಸೊ ಇವಾಗಲೂ ಅಷ್ಟೇ ಪಾಪು ಹೊಟ್ಟೆ ಹಸು ಹೊಟ್ಟೆ ಹಸು ಅಂತಲೇ ಇದ್ದ. ಬಟ್ ಅಮ್ಮ ಹೇಳ್ತಾರೆ ದೇವ್ರಿಗೆ ಅಂತ ಏನಿರುತ್ತೆ ಅದನ್ನು ಎತ್ತಿಟ್ಟು ಅವನಿಗೆ ಕೊಡು, ಮಕ್ಕಳು ಚಿಕ್ಕ ಮಕ್ಕಳು ದೇವ್ರ ಸಮಾನೆ ಅಂತ ಹೇಳ್ತಾರೆ. ಬಟ್ ನನಗೇನೋ ಅದು ಅಷ್ಟು ಸಮಾಧಾನ ಅಂತ ಅನ್ಸೋದಿಲ್ಲ. ಪೂಜೆ ಎಲ್ಲ ಮುಗಿಯೋ ತನಕ ಅವನಿಗೂ ಕೂಡ ನಾನು ಕೊಡೋದಿಲ್ಲ, ಬೇರೆ ಏನಾದರೂ ತಿನ್ನೋದಕ್ಕೆ ಅಂತ ಕೊಟ್ಬಿಡ್ತೀನಿ ಅವನಿಗೆ. ಸೊ ಹಾಗಾಗಿ ಬೇಗ ಬೇಗ ಮಾಡೋಣ ಅಂತ ಹೇಳಿ ಫಟಾಫಟ್ ಅಂತ ಎಲ್ಲ ಪೂಜೆ ಕೂಡ ಮುಗಿಸ್ಕೋತಾ ಇದ್ದೀನಿ. ಮೊದಲು ಪೂಜೆ ಮಾಡಿಬಿಟ್ರೆ ನಮಗೇನೋ ಒಂಥರ ಸಮಾಧಾನ, ಆಮೇಲೆ ಬೇಕಿದ್ದರೆ ಬೇರೆ ಕೆಲಸಗಳನ್ನು ನಾವು ಮಾಡ್ಕೊಬಿಡ್ಬೋದು. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡಿಕೊಂಡು ಪಾಪಗೆಲ್ಲ ಸ್ನಾನ ಮಾಡಿಸಿ ಎಲ್ಲ ಮಾಡೋ ಅಷ್ಟರಲ್ಲಿ ಒಂದು ಲೆವೆನ್ ತರ್ಟಿನೇ ಆಗಿಬಿಡ್ತು. ಸೊ ಆನಂತರ ಕಾರು ಮತ್ತು ಬೈಕ್ಗೆ ಪೂಜೆ ಮಾಡೋಣ ಅಂತ ಹೇಳಿ ಕೆಳಗಡೆ ಬಂದ್ವಿ. ಪಾಪುನೂ ಕೂಡ ನಂದು ಕಾರು ಬೈಕು ಕೆಳಗಡೆನೇ ಪೂಜೆ ಮಾಡಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಪರವಾಗಿಲ್ಲ ಅಂತ ಹೇಳಿ ಅದನ್ನು ಕೂಡ ಲಿಫ್ಟಲ್ಲಿ ತೊಗೊಂಡು ಬಂದು ಒಟ್ಟಿಗೆ ಎಲ್ಲವನ್ನು ಇಲ್ಲೇ ಪೂಜೆ ಮಾಡಿದ್ರಾಯಿತು ಅಂತ ಹೇಳಿ ಇವಾಗ ಪೂಜೆ ಮಾಡ್ತಾಯಿದ್ದೀವಿ.
ಈ ಆಯುಧ ಪೂಜೆ ಅಂತಂದರೆ ನಾವು ದಿನನಿತ್ಯದ ಚಟುವಟಿಕೆಯಲ್ಲಿ ಏನನ್ನು ನಾವು ಯಾವ ವಸ್ತುಗಳನ್ನು ನಾವು ಬಳಕೆಯನ್ನು ಮಾಡ್ತೀವಿ, ಆ ವಸ್ತುಗಳಿಗೆ ನಾವು ಒಂದು ಪೂಜೆಯನ್ನು ಸಲ್ಲಿಸುವಂತಹ ಒಂದು ಇದು ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೋಸ್ಕರ ಆ ವಸ್ತುಗಳು ಇಡೀ ವರ್ಷ ಚಾಲ್ತಿಯಲ್ಲಿ ಇರ್ತವೆ. ಸೊ ಆ ಒಂದು ವಸ್ತುಗಳಿಗೆ ಗೌರವವನ್ನು ಸಲ್ಲಿಸುವಂಥ ಒಂದು ವಿಧಾನ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ಇದನ್ನು ನಾವು ಮನೆಯಲ್ಲಿ ಯಾವುದೇ ಒಂದು ಮಚ್ಚಾಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಪ್ರತಿಯೊಂದು ವಸ್ತು ಅಷ್ಟೇ ನಮಗೋಸ್ಕರ ಅವು ಕೆಲಸದಲ್ಲಿ ನಿರತವಾಗಿರ್ತವೆ. ಸೊ ಅದಕ್ಕೆ ಒಂದು ಗೌರವವನ್ನು ಸಲ್ಲಿಸ್ತೀವಿ ಅಷ್ಟೇ ನಾವು. ಅದಕ್ಕೆ ಆಯುಧ ಪೂಜೆ ಅಂತ ಕರೆಯುವಂಥದ್ದು. ಹಳ್ಳಿಗಳ ಕಡೆ ಆದರೆ ಈ ರೀತಿ ಒಂದು ಪೂಜೆನ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒಬ್ಬರು ಮನೆಯವರು ಪೂಜೆ ಮಾಡಬೇಕಾದ್ರೆ ಇನ್ನೊಬ್ಬರು ಮನೆಯವ್ರಿಗೆ ಬಂದು ಕರೀತಾರೆ. ಎಲ್ಲರ ಮನೆಯಲ್ಲೂ ಕೂಡ ಹೋಗಿ ಹೋಗಿ ಅಟೆಂಡ್ ಮಾಡುವಂಥದ್ದು ಅದೇನೋ ಒಂಥರ ಖುಷಿ ಅಂತ ಅನಿಸುತ್ತೆ. ನಾವು ಚಿಕ್ಕ ಚಿಕ್ಕವರಾಗಿದ್ದಾಗ ಈ ಥರದ್ದೆಲ್ಲ ಮೆಮೊರೀಸ್ ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿ ಆ ಥರ ಎಲ್ಲ ಮಾಡೋದಕ್ಕಾಗಲ್ಲ. ಸೊ ಅವ್ರ ಪಾಡಿಗೆ ಅವರು ಸಪ್ರೇಟಾಗಿ ಮಾಡ್ಕೋತಾರೆ. ಕೆಲವೊಬ್ಬರಂತೂ ಮನೇಲಿ ಮಾಡೋದೇ ಇಲ್ಲ, ಟೆಂಪಲಲ್ಲೇ ಹೋಗಿ ಪೂಜೆಯನ್ನು ಮಾಡಿಸ್ಕೋತಾರೆ. ಸೊ ಹಾಗಾಗಿ ನಮ್ಮಷ್ಟಕ್ಕೆ ನಾವು ಪೂಜೆಯನ್ನು ಮಾಡ್ಕೋತೀವಿ, ಜಸ್ಟ್ ಟೆಂಪಲಿಗೆ ಹೋಗಿ ಬರ್ತೀವಿ ಅಷ್ಟೇ. ತುಂಬಾ ಸಿಂಪಲ್ ಅಂತಲೇ ಹೇಳ್ಬೋದು. ಬಟ್ ಮಾಡೋವಂಥ ವಿಧಾನ ಮಾಡಲೇಬೇಕಲ್ಲ ಅಂತ ಹೇಳಿ ನಾವು ಮಾಡ್ತೀವಿ ಅಷ್ಟೇ.
ಯಾಕ
ಸಿನಿಮಾ ಇಲ್ಲಿ ನೋಡಮ್ಮ.
ಅಂಜನ ಬೈತೆ.
ಸಂಜೆ ಬರ್ ಸುಮ್ಮನಿರಪ್ಪ ನೀನು.
ಸೊ ಇವಾಗೆಲ್ಲ ಪೂಜೆ ಆಯಿತು. ಇವಾಗ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಒನ್ ತರ್ಟಿನೇ ಆಗ್ಬಿಟ್ಟಿದೆ ಪೂಜೆ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ. ಸೊ ಇವಾಗ ಟೆಂಪಲಿಗೆ ಹೋಗ್ಬೇಕು, ನೋಡಬೇಕು. ಇವತ್ತಂತೂ ಕ್ರೌಡ್ ಇದ್ದೇ ಇರುತ್ತೆ. ಸೊ ನಾರ್ಮಲಿ ನಾವು ಹೋಗ್ತೀವಲ್ಲ ಬಂಡಿ ಕಾಳಮ್ಮ ಟೆಂಪಲ್ಲು, ಆ ಟೆಂಪಲ್ಗೆ ಹೋಗ್ತಾ ಇದೀವಿ. ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ. ಹಾಯ್ ಮಾಡ್ತೀನಿ.
ಆಯ್ ಕುಮಾರಿ ಮನ್ನ.
ಗುಡ್ ಮಾರ್ನಿಂಗ್ ಅಲ್ಲ ಇವಾಗ, ಗುಡ್ ಆಫ್ಟರ್ನೂನ್.
ಯಾಕ?
ಏನಾಯ್ತಲ್ಲ.
ಮಧ್ಯಾಹ್ನ ಆಯ್ತಲ್ಲ.
ನಾವು ಟೆಂಪಲ್ಗೆ ಬರೋ ಅಷ್ಟರಲ್ಲಿ ಇಡೀ ಟೆಂಪಲ್ ಖಾಲಿನೇ ಇತ್ತು. ನಾನು ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡೆ. ನವರಾತ್ರಿ ಇನ್ನೇನು ಮುಗಿತಾ ಬಂತಲ್ಲ ಅಂತ ಹೇಳಿ ಬೆಳಿಗ್ಗೆಯಿಂದಲೂ ತುಂಬ ಕ್ರೌಡ್ ಇತ್ತಂತೆ. ಇವಾಗಂತೂ ಫುಲ್ ಫ್ರೀ ಇತ್ತು, ಖಾಲಿ ಖಾಲಿ. ಎಲ್ಲರೂ ಬಂದು ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಹೋಗಿದ್ರು. ಇವಾಗೇನು ರಶ್ ಇರಲಿಲ್ಲ. ನಮಗೂ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಮುಂಚೆ ಎಲ್ಲ ಕ್ಯೂವಲ್ಲಿ ನಿಲ್ಲಬೇಕಿತ್ತು, ಅಷ್ಟು ರಶ್ ಇರ್ತಿತ್ತು ಇಲ್ಲಿ. ಸೊ ಇವಾಗಂತೂ ಆರಾಮಾಗಿ ದರ್ಶನ ಮಾಡ್ಬೋದು ಅಂತ ಹೇಳಿ ಫಸ್ಟು ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ದರ್ಶನ ಮಾಡ್ಕೊಳ್ಳೋದಕ್ಕೆ ಅಂತ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಅಲಂಕಾರ ಅಂತೂ. ಈ ಥರ ದೇವಿ ದೇವಸ್ಥಾನಗಳಲ್ಲಿ ಇವಾಗಂತೂ ನೋಡೋದಕ್ಕೆ ಕಣ್ಣು ಸಾಲೋದಿಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾವು ಎಲ್ಲ ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ಆರಾಮವಾಗಿ ಕೂತ್ಕೊಂಡು ಆಮೇಲೆ ಬಂದ್ವಿ.
ದೇವರ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಶ್ರೀಚಕ್ರ ಪೂಜೆ, ಮಹಾಮಂಗಳಾರತಿ ಎಲ್ಲ ಕೂಡ ಟ್ವೆಲ್ ಓ ಕ್ಲಾಕ್ಗೆ ಮಾಡ್ತಾರೆ ಕರೆಕ್ಟಾಗಿ. ಎಲ್ಲ ಮುಗಿದಿತ್ತು ನಾವು ಬರೋ ಅಷ್ಟರಲ್ಲಿ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, thanks for watching all.